ಕಷ್ಟಪಟ್ಟಿಟ್ಟ ಬುದ್ಧಿ ಕಣ ಎಲ್ಲ ಮಾತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟ ಕಣ ಎಲ್ಲ ನಿನ್ನವರು ಹಣವಿರಲು ಯಾರೂ ಇಲ್ಲಯ್ಯ ನೀ ಹೊರಲು.
ತಂದೆ ಮಾರುತೇಶ್ವರ, ನಾನು ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದೆನೆಂದು ನನಗೆ ಶಿಕ್ಷೆ ತಂದೆ, ನನಗೆ ಶಿಕ್ಷೆ. ಒಡ ಹುಟ್ಟಿದ ತಮ್ಮನೆಂದು ಬೆಳೆಸಿದ್ದು ತಪ್ಪೆ, ಎಲ್ಲವನ್ನು ಓದು ಮುಗಿಯುವರೆಗೂ ಹಣ ಕಳಿಸಿದ್ದು ತಪ್ಪೆ.
ಹಾಗೆ
ಏಕೆ ತಂದೆ ನನ್ನ ತಮ್ಮನಿಂದ ನನಗೆ ಕಳ್ಳನೆಂಬ
ನಾಡಿಯ ತೊಟ್ಟಿನ
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಮೈದುನ ಸಿಟ್ಟಿನಿಂದ ಒಂದ್ ನಾಲ್ಕು ಮಾತಾಡಿದಾನೆ. ಇಂದಲ್ಲ ನಾಳೆ ಅವನಿಗೆಲ್ಲ ಗೊತ್ತಾಗುತ್ತೆ. ನಾವು ಒಂದಾಗ್ತೀವಿ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಕಾವೇರಿ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ನನ್ನ ತಮ್ಮನೇ ನನಗೆ ಕಳ್ಳನೆಂಬ ಅಪವಾದ ಆಡಿದ ಮಾತನ್ನು ಕೇಳಿ ನನ್ನ ಹೃದಯವೇ ಒಡೆದು ನುಚ್ಚು ನೂರಾಗಿ ಹೋಯಿತು ಕಾವೇರಿ, ನುಚ್ಚು ನೂರಾಗಿ ಹೋಯಿತು.
ನೋಡಿ, ಆ ಬ್ರಹ್ಮನ ಲಿಖಿತ ಎಲ್ಲಿವರೆಗೂ ನನ್ನ ಹಣೆ ಬರದಲ್ಲಿ ಇದೇ ರೀತಿ ಇರುತ್ತೋ ನಾವು ಹೀಗೆ ಇರ್ಬೇಕು ಸ್ವಾಮಿ, ನಾವು ಹೀಗೆ ಇರ್ಬೇಕು. ಅದೆಲ್ಲ ನಮ್ಮ ಪ್ರಾರಬ್ಧ.
ಕಾವೇರಿ, ಇನ್ನೂ ಎಷ್ಟು ದಿನದವರೆಗೂ ಕಾಡುತ್ತೆ ಆ ವಿಧಿ?
ಆ ಶಿವನ ಅನುಗ್ರಹ ಯಾವಾಗ ನಮ್ಮ ಮೇಲೆ ಬೀರುತ್ತೋ ಆ ನಂತರ ನಮ್ಮ ಜೀವನ ಚೇಂಜ್ ಆಗುತ್ತೆ ರೀ. ಅಲ್ಲಿವರೆಗೂ ನಾವು ಕಾಯಲೇಬೇಕು ಸ್ವಾಮಿ. ಈ ಕಾಡಲ್ಲೇ ಎಲ್ಲಾದ್ರೂ ಗುಡಿಸಲು ಕಟ್ಕೊಂಡು ಒಪ್ಪತ್ತಿನ ಗಂಜಿಗಾಗಿ ನಾವು ದುಡಿಯೋಣ. ಬನ್ನಿ ಸ್ವಾಮಿ, ಬನ್ನಿ.
ಎಲ್ಲಾದರೂ ಏಕೆ ಕಾವೇರಿ, ಇಲ್ಲೇ ಒಂದು ಗುಡಿಸಲು ಕಟ್ಟೋಣ. ನಾನು ಹೋಗಿ ಕುಡಿಯಲಿಕ್ಕೆ ನೀರು ತಗೊಂಡು ಬರ್ತೀನಿ, ನೀನು ಅಲ್ಲಿವರೆಗೂ ಜೋಪಾನ.
ಆಗ್ಲಿ ಸ್ವಾಮಿ.
ತಾಯಿ, ಆದಷ್ಟು ಬೇಗ ನನ್ನ ಮೈದುನನ ಮನಸ್ಸು ಪರಿವರ್ತನೆಯಾಗಿ ನಮ್ಮ ಸಂಸಾರ ಆನಂದ ಸಾಗರದಲ್ಲಿ ತೇಲುವ ಹಾಗೆ ಮಾಡುವ ಭಾರ ನಿನ್ನದು ತಾಯಿ, ನಿನ್ನದು.
ಕಲ್ಲು ದೇವರಿಗೆ ಕೈ ಮುಗಿದು ಬೇಡಿಕೊಂಡರೆ ಕರುಣಿಸಿ ಕಾಪಾಡುವರೆ ಕಾವೇರಿ ಈ ನಿನ್ನ ಕಲ್ಲಿನಾಥ. ಸುಮ್ಮನೆ ಆಸೆಯನ್ನು ಬಿಟ್ಟು ಬೇಗನೆ ಬಂದು ನನ್ನವಳಾಗು, ನಿನ್ನ ಬಯಕೆಯನ್ನು ನಾನು ಈಡೇರಿಸುವೆ.
ನಾಮರ್ದ ಶ್ರೀಮಂತಿಕೆ ದುರಹಂಕಾರದಿಂದ ಹಿಂಗೆಲ್ಲ ಮಾತಾಡ್ತಾ ಇದ್ಯೋ? ಈ ರೀತಿ ವರ್ತನೆ ಮಾಡಿ ಶ್ರೀಮಂತಿಕೆಗೆ ಅವಮಾನ ಮಾಡಬೇಡ.
ನನ್ನ ಶ್ರೀಮಂತಿಕೆ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಲು ನೀನ್ಯಾವಲೇ ಸ್ವಚ್ಛಿನ ಹೆಣ್ಣೆ?
ಏ ಶ್ರೀಮಂತ, ನಾನ್ ಯಾರು ಅಂತ ಗೊತ್ತಿದ್ರು ಕೂಡ ಕೇಳ್ತಾ ಇದೀಯ ಅಂತ ಹೇಳ್ತಾ ಇದ್ದೀನಿ. ನಾನು ಈ ಊರಿನ ಬಡ ರೈತನ ಹೆಂಡತಿ ಕಾವೇರಿ.
ಕಾವೇರಿಯ ಪೂರ್ವದಿಂದ ಪಶ್ಚಿಮಕ್ಕೆ ಹರಿದು ಹೋಗುವ ಹೆಣ್ಣೆಂದರೆ ಅದು ಕಾವೇರಿ. ಬಾ ಕಾವೇರಿ ಬಾ, ಬೇಗನೆ ಬಂದು ಈ ರಸಿಕನ ಮನ ತನಿಸು ಬಾ.
ಏ ಚಾಂಡಾಲ, ಚೆಲುವೆ ಚೆಲುವೆ ಅಂತ ಏನಾದ್ರೂ ಕೈ ಹಿಡ್ಕೊಳ್ಳೋದಿಕ್ ಬಂದ್ರೆ ನನ್ನ ಚಪ್ಪಲಿ ಕಿತ್ತೋಗೋಗೆ ಹೊಡಿಬೇಕಾಗುತ್ತೋ. ಸತಿ ಸಾವಿತ್ರಿಯರಿರುವಂತಹ ಸಮಾಜ ಇದು.
ಸಮಾಜ ಎಲ್ಲಿದೆ ಕಾವೇರಿ ನಿನ್ನ ಗರತಿಯರ ಸಮಾಜ?
ಕಾಡರವಿಗೆ ಹೋಗಿ ಕಟ್ಟಿಗೆ ತರುತ್ತೇನೆಂದು ಗಂಡನಿಗೆ ಸುಳ್ಳು ಹೇಳಿ ಅದೇ ಕಾಡಿನಲ್ಲಿ ತನ್ನ ಬಯಕೆಯನ್ನು ತೀರಿಸಿಕೊಂಡು ಬರುವ ಹೊಲಸು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ ಕಾವೇರಿ. ಅಷ್ಟೇ ಏಕೆ, ಸಂತೆಗೆ ಹೋಗಿ ಬರುತ್ತೇನೆಂದು ಹೇಳಿ ಅದೇ ಸಂತೆಯಲ್ಲಿ ಚಿಂತೆ ಇಲ್ಲದೆ ರಾಸಲೀಲೆ ಆಡಿ ಬರುವ ಹೊಲಸು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ. ಅಷ್ಟೇಕೆ ಕಾವೇರಿ, ತವರಿಗೆ ಊರಿಗೆ ಹೋಗಿ ಬರುತ್ತೇನೆಂದು ಹೇಳಿ ನಡುದಾರಿಯಲ್ಲಿ ಮಿಂಡನಿಗೆ ಫೋನ್ ಮಾಡಿ ಕರೆಸಿಕೊಂಡು ತನ್ನ ಆಸೆಗಳನ್ನು ತೀರಿಸಿಕೊಂಡು ಬರುವ ಹೊಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ. ಇಂಥ ಸಮಾಜದಲ್ಲಿ ನೀನೊಬ್ಬಳು ವೀರಗರತಿಯಾಗಿದ್ದು ಬದುಕಿದ್ದರೂ ಏನು ಪ್ರಯೋಜನ ಇಲ್ಲ ಕಾವೇರಿ. ಬಾ ಕಾವೇರಿ ಬಾ, ಬೇಗನೆ ಬಂದು ಈ ಚಲಗಂಗ ಮಲ್ಲ ಈ ರಸಿಕನಿಗೆ ಸಿವಿಸುಖ ಉಣಿಸು ಬಾ.
ಮುಚ್ಚ ಬಾಯಿ ಚಾಂಡಾಳ, ಹೆಣ್ಣಿನ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಲ್ಲ, ಅದೆಷ್ಟು ಆದರದ ರಕ್ತಕ್ಕೆ ಹುಟ್ಟಿರ್ಬೇಕು.
ಲೇ ಕಾವೇರಿ, ನನ್ನ ತಾಯಿಯ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬೇಡ ಕೆಟ್ಟ ಹೆಣ್ಣೆ.
ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋದ್ರೆ ಸರಿ. ಅಕಸ್ಮಾತ್ ನನ್ ಗಂಡ ಏನಾದ್ರೂ ಬಂದ್ರೆ ನಿನ್ನ ರುಂಡನ ಚೆಂಡಾಡ್ತಾನೆ ಜೋಕೆ.
ಈ ದಟ್ಟವಾದ ಕಾಡಡವಿಯಲ್ಲಿ ನಿನ್ನ ಗಂಡ ಬಂದು ಕಾಪಾಡುತ್ತಾನೆಂದು ಯಾವ ನಂಬಿಕೆಯ ಮೇಲೆ ಹೇಳುತ್ತೀಯೇ ಗರತಿ ಹೆಣ್ಣೆ? ಮುಗಿತು ಕಾವೇರಿ ನಿನ್ನ ಶೀಲದ ಕತೆ.
ಏ ಗಂಡ, ನೀನೊಬ್ಬ ಊರಿಗೆ ಅಗರ್ಭ ಶ್ರೀಮಂತನೆಂದು ತಿಳಿದು ನಿನ್ನ ಮಾವನ ಹೆಂಡತಿ ಮೇಲೆ ಕಾಮದ ಕಾಲನ್ನು ಹಾಕ್ತೇನೋ ಕತ್ತೆ ಮಗನೇ.
ನನ್ನ ನಿನ್ನ ಸಂಬಂಧವೇ ಕಡಿದು ಹೋದ ಮೇಲೆ ನೀನ್ಯಾವಲೇ ಮಗಳ ನನಗೆ?
ಮತ್ತೇಕೆ ನನ್ನ ಮೇಲೆ ದ್ವೇಷ ಸಾಧಿಸುತ್ತಿರುವೆ?
10 ವರ್ಷಗಳ ಹಿಂದೆ ನಿನ್ನ ತಂಗಿಯನ್ನು ನನಗೆ ಕೊಟ್ಟು ಮದುವೆ ಮಾಡುತ್ತೇನೆಂದು ಹೇಳಿ ಮತ್ತೊಬ್ಬನ ಜೊತೆ ಮದುವೆ ಮಾಡಿಕೊಟ್ಟೆಯಲ್ಲ, ಅದೇ ಕಾರಣಕ್ಕಾಗಿ ಈ ನಿನ್ನ ಮುತ್ತಿನ ಹೆಂಡತಿಯ ಮೇಲೆ ನನ್ನ ಕಾಮದ ಕಣ್ಣಿಟ್ಟೆ.
ಲೇ ಸಾವುಕಾರ, ನಾನೊಬ್ಬ ಬಡವ ಇರಬಹುದು, ನನ್ನ ಹತ್ತಿರ ದುಡ್ಡು ಇಲ್ಲ ಎಂಬುದು ನಿಜ. ಆದರೆ ನನ್ನ ಜೊತೆ ವೈರತ್ವ ಸಾಧಿಸಿ ಎದುರಾಗಿ ನಡೆದರೆ ನಿನ್ನನ್ನು ಬದುಕಿಸಲು ಆ ದೇವರು ಬಂದರೂ ಬಿಡುವುದಿಲ್ಲ.
ಬಡವನ ಸಿಟ್ಟು ದವಡೆಗೆ ಮೂಲೆಂಬುವ ಗಾದೆ ಮಾತನ್ನು ನೀನು ಮರೆತಲ್ಲೇ ಮನೆ ಮೂರ್ಖ ನನ್ನ ಮಗನೇ.
ಲೇ ಗೌಡ, ಇನ್ನೊಂದು ಸರಿ ಮಾತನಾಡಬೇಡ ಬಡವ ಅಂತ. ನೀನು ಒಂದು ವೇಳೆ ಬಡವ ಅಂತ ಉಚ್ಚರಿಸಿದ್ದೆ ಆದರೆ ಗಂಡು ಬರಲಿ ವೀರ ಪರಶುರಾಮನಂತೆ, ಕ್ರಾಂತಿವೀರ ಸಂಗೊಳ್ಳಿ ರಾಯನಂತೆ, ವೀರ ಶೂರ ಧೀರನಾಗಿ ನಿಂತು
ಹುಷಾರ. ಬರ್ತೀನಿ ದಯಾನಂದ್, ಬರ್ತೀನಿ. ಮುಂದಿನ ಪ್ರವೇಶದಲ್ಲಿ ನಿನ್ನ ಮನೆತನವನ್ನು ಸರ್ವನಾಶ ಮಾಡಿ ನಾನು ಈ ನಾಟಕದಲ್ಲಿ ಗಂಡು ಗಲಿ ವೀರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲೇಖರಾಜನೇ ಅಲ್ಲ.
ಹೋಗ್ಲೇ ಹೋಗು.
ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟಕ್ಕೆ ಉರುಳಿ ಮಣ್ಣಾಗಿದೆ.
ಕಾವೇರಿ, ಇಂತಹ ಸೊಕ್ಕಿನ ಶ್ರೀಮಂತರಿಗೆ ನಾವೆಂದು ಹೆದರಬಾರ್ದು ಕಾವೇರಿ, ಹೆದರಬಾರ್ದು.
ಆಯ್ತು ಸ್ವಾಮಿ.
ಕಾವೇರಿ ನಡೆ ಕಾವೇರಿ, ಊಟ ಮಾಡುವಂತೆ ಒಳಗೆ.